ಯವ್ವ ನೀವು ಸಹಿತ ಆಕಳುಗಳು ಯಾವಾಗಿಂದ ಮನ್ಯಾಗ ಹೋದವಲ್ಲ ಅವಾಗಿಂದ ಎಲ್ಲ ಮನಿ ಕೆಟ್ಟ ಹೋಗ್ಯಾವ. ಮನ್ಯಾಗ ಒಂದ್ ಆಕಳಿತ್ತಂತಂದ್ರ ಆಕಳ ಮೈಯಿಂದ ಹೊರಬರುವಂತ ತರಂಗಗಳು ಏನದಾವು ಅವು ಏಸ್ ಮಂದಿಗೆ ಬಡಿತಾವಲ್ಲ ಅಷ್ಟ ಮಂದಿ ತಲ್ಯಾಗ ಒಟ್ಟ ಸಿಟ್ಟು ಬರುದಿಲ್ಲ. ಇದು ನಾ ಹೇಳೋ ಮಾತಲ್ಲ, ಅಮೇರಿಕಾದವ್ರು ಇದ್ರ ಮ್ಯಾಗ ಸಂಶೋಧನೆ ಮಾಡ್ಯಾರ. ಲಂಡನ್ದಾಗ ಆಕಳ ಮೈ ತಿಕ್ಕಾಕ ಆಕಳಿಗೆ ತೆಕ್ಕಿ ಹಾಯಾಕ ಪೌಂಡ್ ಅಂದ್ರೆ ಎಷ್ಟು ಗೊತ್ತೈತೆ ನಿಮ್ಗೆ? ಮುನ್ನೂರು ರೂಪಾಯಿ. ಐದು ಪೌಂಡ್ ಅಂದ್ರೆ ಎಷ್ಟಾಕೈತಿ? ಬರೇ ಆಕಳಿಗೆ ಹಿಂಗ್ ತೆಕ್ಕಿ ಹಾಯಕ ಕೊಳ್ಳಿಗೆ ಹದಿನೈದು ನೂರು ರೂಪಾಯಿ. ಯಾಕಂತಂದ್ರ ಇವನು ಎಲ್ಲ ರೋಗ ಹೊಕ್ಕಾವಂತ. ಆಕಳ ಮೈ ಮ್ಯಾಗ ಹಿಂಗ ಹಿಂಗ ಕೈ ಆಡಿಸಿದ್ನಂತಂದ್ರ ಇವನ್ ಬಿ ಪಿ ನಾರ್ಮಲ್ ಆಕೈತಿ. ಆಕಳ ಮೇಯಾಗ ಕೈ ಎಂದರ ಯಾರ ಕೈ ಆಡಿಸಿರ್ನು ಆಕಳುಗಳ ಮೈ ಮ್ಯಾಗ ಎಲ್ಲಿ ಆಡಿಸೋದು? ಇವ್ರ ಮೈ ಮ್ಯಾಗ ಕೈ ಆಡ್ಸಕ್ ಯಾರು ಇಲ್ಲ, ಆಕಳ ಮೈ ಮ್ಯಾಗ ಯಾರು. ನಮ್ಮ ಮಠಕ್ ಹೋದ್ನಂದ್ರ ದಿನ ಆಕಳ ತಿಕ್ತೀನಿ, ನನ್ನ ಹತ್ರ ಓಡಿ ಬರ್ತಾವ ಆಕಳುಗಳು. ಸಾವಿರ ಆಕಳ ಅದಾವು, ನನ್ ತಿಕ್ ನಿನ್ ತಿಕ್ ಅಂತ ಓಡಿ ಬರ್ತಾವ ನನ್ನ ಹತ್ರ. ನನಗ್ ಮಾಡಕ್ ಸಾಧ್ಯ ಆಕೈತಿ ಅಂದ್ರ ಒಕ್ಕಲಿಗರ ಅದ್ರ ನಾಚಿಗೆ ಬೀಚಿಗೆ ಬರ್ತೈತಿಲ್ಲ ಒಂದ್ ಮೈ ತಿಕ್ಬೇಕು ದನಗಳಿಗೆ, ಪ್ರೀತಿ ಮಾಡ್ತಾವ. ಮನ್ಯಾಗ ನೀವು ಹೊರಗಿಂದ ಹೋದ ಕೂಡ್ಲೆ ದಡಗ್ಗನ ಎದ್ ನಿಂತ್ ಕಿವಿ ನಿಗರ್ಸಿ ಬಾಲ ಎತ್ತಬೇಕು. ಆಮ್ಯಾಗ ನೀವು ಸನೇಕ್ ಹೋದ ಕೂಡ್ಲೆ ನೆಕ್ಕಾಕ್ ಬರ್ಬೇಕು ದನಗಳು. ಅಂದ್ರ ನಿಮ್ ಮನ್ಯಾನ ದನಗಳು ನಿಮ್ಮನ್ ನಂಬ್ಯಾವು ಅಂತ ಅರ್ಥ. ಜಿಟಿಗ್ಗಾಲ್ ಕೊಟ್ಟು ಯಾವಾಗ ಬಂದಾನಂತೇಳಿ ಮುಂದ ಆದ್ರ ಹಾಯ್ದು ಹಿಂದ್ ಕೂಡ ಜಾಡಿಸಿ ಒದಿತಂದ್ರ ಇಲ್ರಿ ನಾವು ನೀವು ಆಕಳುಗಳು ಬ ಒದಿತ ಅವ ಅಟ್ಟ ಒದ್ದು ಬಿಟ್ಟವ್ ಚಲೋ ಮಾಡ್ಯಾವ ನಿನ್ನ. ಯಾಕಂದ್ರ ತಿಂಗಳ ಎರಡ್ ತಿಂಗಳ ಅದ್ ಗುಟ್ಟು ಕಟ್ಟಿದ್ದ ಅಲ್ಲೇ ಐತಿ, ಮತ್ತ ಒದಿಲಾರ್ದ ಏನ್ ಮಾಡ್ತಾವು, ಇರಿಲಾರ್ದ ಏನ್ ಮಾಡ್ತಾವು? ಹಂಗಾಗಿ ದನಗಳನ್ನ ಪ್ರೀತಿಸ್ಬೇಕು. ನಾ ಈಗ ರಾತ್ರಿ ಹೊಕ್ಕೀನಿ, ನನ್ ಕೊಟ್ಟಿಗ್ಯಾಗ ಹದಿನೈದು ನೂರ ಆಕಳುಗಳು ಇದ್ದಾಗ್ಲೂ ಸಹಿತ ನಾ ಇರು ಮನ್ಯಾಗ ಒಂದ್ ಆಕಳ ತಂದ್ ಕಟ್ಕೊಂಡೇನಿ ಒಂದು ಸಣ್ಣ. ಹಾ ಮುಂಜಾನೆ ಎದ್ದು ಕೂಡ್ಲೆ ಎರಡ್ ತುತ್ತು ಏನಾರ ಅದಕ್ಕೆ ಉಣ್ಣಾಕ. ಈಗ ರಾತ್ರಿ ನಾ ಒಂದಕ್ಕ ಎರಡಕ್ಕ ಮಠಕ್ ಹೋದ್ನೆಲ್ಲೋ, ಆದ ಕೂಡ್ಲೆ ಅದು ಎದ್ ನಿಂದಿರ್ತೈತಿ, ಜಗ್ಗಾಡ್ತೈತಿ ನನ್ನ ಹತ್ರ ಬರ್ಲಾಕ. ಮತ್ತ ರಾತ್ರಿ ಅದ್ರ ಸಲಾಗೆ ಉಂಡಿ ತಯಾರು ಮಾಡಿಟ್ಟಿನ, ಎರಡ್ ಉಂಡಿ ತಿನ್ಸೇ ಮಕ್ಕೋತೀನಿ. ಅದು ಎದ್ದುಗಳನ್ನ ಸ್ನಾನ ಪೂಜೆ ಮಾಡ್ಕೊಂಡ್ನೆಲ್ಲೋ ಎರಡ್ ಉಂಡಿ ಅದಕ್ ತಿನ್ನಿಸಿ ಶಾಂತ. ರಾತ್ರಿನ ಒಂದಕ್ ಬರ್ಲಿ ಎರಡಕ್ ಹೋಗ್ಲಿ ಮಠಕ್, ಎರಡ್ ಉಂಡಿ ಅದಕ್ ತಿನ್ನಿಸೇ ಮಕ್ಕೋತೀನಿ. ನನಗ್ ಸಾಧ್ಯ ಆಕೈತೆ ಅಂದ್ರೆ ಉಂಡಿ ಅಂದ್ರೆ ಎದರ್ದರ ತಿಳ್ಕೊಬೇಡ್ರಿ ನೀವು. ಇವಾಗ ಗೋಧಿ ಹಿಟ್ಟ ಕುಟ್ಟಿ ಅದ್ರಾಗ ಒಂದಿಟ್ಟು ಬೆಲ್ಲ ಹಾಕಿ, ಗೋಧಿ ಉಂಡೆ ಬೇಡ, ದಪ್ಪಗ ರವಾ ಹುರಿದು ಬೆಲ್ಲ ರವಾ ಕೂಡಿಸಿ ಒಂದು ಉಂಡಿ ಕಟ್ಟಿಟ್ಟಿವಿ. ಅವ ಎರಡು ಉಂಡಿ ತಿನ್ನಿಸ್ತೀವಿ ನಾವು ಹೋದ ಕೂಡ್ಲೆ. ನೀವು ಒಕ್ಕಲಿಗರು, ನಿಮ್ ಜೀವನ ಎಲ್ಲ ಆಕಳ ಮ್ಯಾಗ. ನಿಮ್ಮ ಮಲಿ ಹಾಲು ಹೋದು ಅಂದ್ರೆ ಆಕಳ ಮಲಿ ಹಾಲು ಇಲ್ದ ಮತ್ತೊಂದು ಗತಿ ಇಲ್ಲ. ಅವ್ ಜರ್ಸಿ ಕುಡಿಸ್ಬೇಡ್ರಿ. ಅವ್ ಜರ್ಸಿ ಕುಡಿಸಿದ್ರ ಅಂದ್ರ ಮಕ್ಕಳು ಜಡ್ಡು ಬೀಳ್ತಾವ. ಅವ್ ಹಂದಿ ಮಾರಿ ಇರ್ತಾವಲ್ಲ, ಅದಾವ ನಿಮ್ ಊರಾಗ ರಗಡದಾವ. ನಿಮಗೊಂದು ಹೇಳ್ತೇನೆ, ಏನಾದ್ರೂ ಸಹಿತ ಹಂದಿ ಮಾರಿ ಆಕಳ ಮೊಸರ ಮಜ್ಜಿಗೆ ಹಾಲ ಒಟ್ಟ ಮಕ್ಕಳಿಗೆ ಹಾಕ್ಬೇಡ್ರಿ. ಇರ್ಲಿಕ್ಕಂದ್ರ ಇವು ಹಂಗ ಆಕ್ಕಾವ. ಮಾರಿ ಹಂದಿವು ಆಗುದಿಲ್ಲ, ಸ್ವಭಾವ ಎಲ್ಲ ಸಣ್ಣ ರೊಕ್ಕ ಉಳ್ದ. ಹಂಗಂದ್ರ ಏನು, ಅವ್ ಕೊಟ್ಟ ಬುದ್ಧಿ ಕಡಿಮೆ ಇರ್ತೈತಿ. ನೀವು ಹೋಗಾಗ ಗಾಡ್ಯಾಗ ನೋಡ್ರಿ, ಹಾರ್ನ್ ಬಾರಸ್ರಿ ಬಂದ್ ಗಾಡಿಗೆ ತಿಕ್ಕಾಕ್ ಶುರು ಮಾಡ್ತಾವ. ನಮ್ಮನ್ನ ಮಗ್ಗಲು ಸರಿ ಅಂತ ಬಾರಸ್ತಾರ ಅನ್ನೋದು ಸಹಿತ ಗೊತ್ತಾಗೋದು. ನಮ್ಮ ಜವಾರಿ ಆಕಳು ನೋಡ್ರಿ, ಇದನ್ನ ಇಲ್ಲಿ ಗಾಡಿ ಬರ್ತೈತೆ ಅಂದ್ರ ಅಲ್ಲಿ ಜಿಗದಿರ್ತಾವ. ಈ ಈ ಆಕಳುಗಳು ಜರ್ಸಿವು, ಆಮ್ಯಾಗ ಅವು ಬಿಳಿ ಕೋಳಿಗಳು ಏನಂತಾರ ಅದಕ್ಕೆ, ಬ್ರಾಯ್ಲರ್ ಫಾರ್ಮ್ ಕೋಳಿ. ಅವ್ ನೋಡ್ರಿ ನೀವು, ನಾಯಿ ಬೆಕ್ಕ ಬಂದು ಅಂತಂದ್ರ ಒಟ್ಟ ಗೊತ್ತಾಗುದಿಲ್ಲ. ಯಾವಾಗ ಕುತ್ತಿಗೆ ಹಿಡಿತಾವಲ್ಲ ಅವಾಗ ಕುಕ್ಕು ಕುಕ್ಕು ಅವಾಗ ಶುರು ಮಾಡ್ತಾವ. ನಮ್ ಜವಾರಿ ಕೋಳಿನ ಅಲ್ಲಿ ನಾಯಿ ಅಲ್ಲಿ ಬೆಕ್ಕ ಬರ್ತೈತೆ ಅಂದ್ರ ಕುಕ್ಕು ಹೋಗಿ ಎಲ್ಲಾ ಮರಿಗಳನ್ನ ಪಂಕದಾಗ ತಗೊಂಡ್ ಜಿಗದ್ ಬಿಡ್ತಾವ. ಈ ನಿರ್ಬುದ್ಧ ಕೋಳಿ ತತ್ತಿ ತಿಂದಾವ ಕೋಳಿ ಹಂಗ ಆಗ್ಲಕ್ಕಿಲ್ಲ. ಆ ಕೋಳಿ ತಿನ್ನೋ ಕೋಳಿ ಹಂಗ ಆಗ್ಲಕ್ಕಿಲ್ಲ. ಇದ್ರ ಬಾಳ ಮಂದಿ ಐತಿ, ಅದಕ್ಕೆ ಹೇಳಕತ್ತೀನಿ. ಬಾಳ ಮಂದಿ ಐತಿ ಇದ್ರ. ಮತ್ ಇರ್ಲಿಕ್ಕಂದ್ರ ನಾ ಹೇಳ್ಲಿಕ್ಕಂದ್ರ ನಿಮ್ಗೆ ಹೇಳೋ, ನಮ್ ರೊಕ್ಕ ನಾವ್ ಬೆಕ್ಕಾದ ಸಗಣಿ ತಿಂತೀವಿ. ಹೊಡಿ ಹುಡುಗೊಂದು ಹೊರಕಡೆ ಕೂತಿತ್ತು, ಉಂಡಿ ತಿಂತಿತ್ತು. ಏ ತಮ್ಮ, ಹೊರಕಡೆ ಕುಂತಾಗ ಉಂಡಿ ತಿನ್ಬಾರ್ದು ಅಂತಂದ್ರು. ಎದ್ದುಕೊಂಡು ಹೊಡಿತೀನಿ ನೋಡು, ಹೊಡಿಯೋದು ಹೊಡ್ರಿ ಬಿಡು. ಮತ್ ನಾವ್ ಅದನ್ನ ಹೇಳೋದು ಮತ್ತೆ ಹೊಡಿ, ಎದ್ದುಕೊಂಡು ಹೊಡಿ, ಇನ್ಯಾಕ್ ಬೇಡ ಅನ್ನೋದು ನಿನಗೆ. ಆದ್ರ ಧರ್ಮ ಹೇಳೋದು ನಮ್ ಕೆಲಸ. ಅವ ಆಕಳ ಬಹಳ ಚಲೋ ಪ್ರಾಣಿ ಐತಿ ಅದು. ಮನ್ಯಾಗ ಒಂದೊಂದು ಜವಾರಿ ಆಕಳ ಕಟ್ರಿ, ಅದ್ರ ಮೇಮ್ಯಾಗ ಇಟ್ಟು ಕೈಯಾಡಸ್ರಿ. ಈ ಗಂಗೆ ದೊಗ್ಗಲ್ ಐತಲ್ಲ, ಇಲ್ಲಿ ಹಿಂಗ್ ಕೈ ಹಿಂಗ್ ತಿಕ್ರಿ. ಇಟ್ ತಿಕ್ಕಿದ್ರಿ ಅಂದ್ರ ನಿಮ್ ಹಾರ್ಟ್ ಬೀಟು, ಬ್ಲಡ್ ಪ್ರೆಷರ್ ಎಲ್ಲ ತಾನೇ ಸಾದಾ ಚಲೋ. ಮನ್ಯಾಗ ಆ ಸಗಣಿ ಮೂತ್ರ ಎರಡು ಬಿದ್ದು ಅಂದ್ರ ಒಂದು ವಾಸನೆ ಬರ್ತೈತಿ, ಪ್ರಾಪ್ಲಿನ್ ಆಕ್ಸೈಡ್ ಅಂತಾರ ಅದಕ್ಕೆ. ಆ ವಾಸನೆ ಮನೆಯೊಳಗ್ ಬಂತು ಅಂದ್ರೆ ಮನೆಯೊಳಗಿದ್ದು ಅಂತ ಎಲ್ಲ ರೋಗಾಣುಗಳು ತಾನೇ ಹೊರಟು ಹೋಗ್ಬಿಡ್ತಾವ. ನಿಮ್ ಮನಿ ನಿರ್ಜಂತುಕೀಕರಣ ಮಾಡ್ದಂಗೆ ಎಲ್ಲ ಶುದ್ಧ ಆಗಿಬಿಡ್ತು. ಅದಕ್ಕೆ ಯಾರ ಸತ್ರ ಮಾಡಿದ್ರ ಗೋಮೂತ್ರ ಸಿಂಪಡಿಸ್ತಾರ, ಗೊತ್ತೈತಿ ಇಲ್ಲಿ ಮನ್ಯಾಗ. ಈಗ ಅದಕ್ಕೂ ಜರ್ಸಿ ಒಯ್ದ್ ಬಂದ. ಅವ್ ಜರ್ಸಿ ಒಯ್ದ್ರಿ ಅಂದ್ರೆ ಬರ್ತಾವ.
ರೋಗಾಣು ಎಲ್ಲ ಒಳಗ ಬರ್ತಾವ. ಅದಕ್ಕ ಇದ್ದು ಅಂತಂದ್ರ ಆ ಜೆರ್ಸಿಯನ್ನ ಎಷ್ಟು ಬೇಗ ಸಾಧ್ಯ ಐತೆ ಅಷ್ಟು ಬಾಜಾರಕ್ಕೆ ಕಳಿಸ್ರಿ. ಕಳಿಸಿ ಒಂದು ಜವಾರಿ ಆಕಳು ಒಂದೇ ಲೀಟರ್ ಹಾಲು ಕೊಡಲ್ದಕ್ಕ ಅದು ಅಮೃತ. ಹುಷಾರ್ ಹಾಲು ಕುಡಿಸ್ರಿ ಮಕ್ಕಳಿಗೆ. ಹಾಲು ಕುಡ್ದು ಅಂದ್ರ ಮಕ್ಕಳ ಬುದ್ಧಿ ಬಹಳ ತೇಜ್ ಆಕೈತಿ. ಆಕಳ ತುಪ್ಪ ಮಕ್ಕಳಿಗೆ ತಿನ್ಸಿದ್ರಿ ಅಂದ್ರ ಏನ್ ಓದ್ತಾ ಓದಿದ್ದೆಲ್ಲ ಬಾಯ್ಪಾಠ, ಹಂಗ ಬುದ್ಧಿ ತೇಜ್ ಆಕೈತಿ. ಅದಕ್ಕ ಆಯುಷ್ ಅಂತನೂ ಕರೀತಾರ, ತೇಜಸ್ ಅಂತನೂ ಕರೀತಾರ ತುಪ್ಪಕ್. ಆ ತುಪ್ಪ ಉಣಿಸ್ಬೇಕು ಮಕ್ಕಳಿಗೆ. ಸ್ವಲ್ಪ ಸ್ವಲ್ಪ ಯಾಕಾಗೋಲ್ಲ. ಬೆಣ್ಣೆ ತುಪ್ಪ ಹಿಂಡ್ತಿದ್ ಮಜ್ಜಿಗೆ ಮಾಡ್ತಿದ್ಲನ್ನಣ ಅಜ್ಜಿ ಮಜ್ಜಿಗೆ ಮಾಡಕ್ಕೆ ಮ್ಯಾಗ ಬತ್ತು ಅಂದ್ರ ಒಂದ್ ಜರ ತಣ್ಣಗಾಗ್ಲೆ ತಿಳ್ಕೊಂಡು ಮತ್ತೆ ಎಲ್ಲಾರ ಮತ್ತೊಂದ್ ಕೆಲಸ ಮಾಡಕ್ ಹೋಗ್ತಿತ್ತು. ಬರೋದ್ರಾಗ ನುಂಗಿ ಕೂತಿರ್ತಿದ್ವಿ. ನುಂಗಿದ್ರ ಅಜ್ಜಿಗೆ ಸಿಟ್ಟು ಬರ್ತಿದ್ದಿಲ್ಲ, ಹುಡುಗ ತಿಂತು ಬೆಣ್ಣೆ ತಿಂತಂತ ಅಜ್ಜಿಗೆ ಆನಂದ ಆಕ್ಕಿತ್ತು, ಆನಂದ ಆಕ್ಕಿತ್ತು. ಈಗ ಎಲ್ಲಾರ ಔಷಧಕರ ಮಜ ಬೆಣ್ಣೆ ತುಪ್ಪ ಅದಾವನು ಮನ್ಯಾಗ ಒಂದಿಷ್ಟ ಮೆಳ್ಳ್ಯಾಗ ತರ್ತಾರಪ್ಪ. ಹದಿನೈದು ದಿವ್ಸ ಇನ್ನ ಹಾಕತ್ತಾರ, ಅದು ಒಟ್ಟ ತೀರವಲ್ದು. ಸೋಮ್ ಹಿಂಗ್ ಮುಟ್ಸೋದು, ತುಪ್ಪ ಮುಟ್ಸೋದು ಹಿಂಗ. ನಾ ಮೊನ್ನೆ ರಾಜಸ್ಥಾನಕ್ಕೆ ಹೋಗಿದ್ದೆ, ನನ್ಗೂಡ ಒಬ್ಬ ಮುದುಕ ಊಟಕ್ಕೆ ಕೂತಿದ್ದ, ತೊಂಬತ್ತಾರು ವರ್ಷ ವಯಸ್ಸ. ನಾಲ್ಕು ರೊಟ್ಟಿ ಗೋಧಿ ರೊಟ್ಟಿ ಹೇಳ್ತಾರ, ಮುರ್ದ ಮುರಿದ್ ಹಾಕಿದವನ ಒಂದು ಒಂದು ಗ್ಲಾಸ್ ತುಪ್ಪ ಹಾಕೊಂಡದ್ರ, ಆಕಳ ತುಪ್ಪ. ನಾ ಅಂದೆ, ಈ ಮುದುಕಗ್ ಪಚನ ಆಕತಿ, ಎರಡ್ ಸರಿ ಬೇಕಾಕತ್ರಿ ಅಂತ. ನಾ ಅಂದೆ, ನಮ್ ಕಡೆ ವರ್ಷಗಟ್ಲೆ ತಿಂತಾರ ಯಪ್ಪ, ಎರಡ್ ಗ್ಲಾಸ್ನ್ಯಾಗ ಇಡೀ ಮನಿನ ವರ್ಷ ತಿಂತೈತಿ. ಇವ್ ಮುದುಕ ದಿವ್ಸ ಅವಂಗ ದಿನ ಅಟ್ಟು ಬೇಕಾಕತ್ರಿ, ಮನ್ಯಾಗ ಹತ್ತು ಆಕಳದಾವ ಅಂದ್ರ. ಆಕಳ ಕಟ್ರಿ, ಆರೋಗ್ಯ ಸಿಗ್ಬೇಕು, ಹೊಲಾನು ಚಲೋ ಇಟ್ಕೋರಿ. ಹೊಲಕ್ಕ ಆಕಳ ಸಗಣಿ ಜೀವಾಮೃತ ಇಂಥದ್ ಹಾಕ್ರಿ, ಹೊಲಾನು ಚಲೋ ಆಕೈತಿ. ಆಮ್ಯಾಗ ಇದ ಕಾರ್ಖಾನಿದ್ ಇದನ್ ತಂದ್ ಸುರುತಿರಲ್ಲ, ಏನಂತಾರ ಅದಕ್ಕ? ಮಳ್ಳಿ, ಮಳ್ಳ ಮಳ್ಳ ಮಳ್ರದಿರ್ ನೀವು. ಅದನ್ನ ಸುರುವಿದ್ರಂದ್ರ ಏನೇನ್ ಆಕೈತಿ ಗೊತ್ತೈತೇನ್ ನಿಮ್ಗೆ? ಮಡ್ಡಿತ್ತಂದ್ರ ಸುರೂರಿ. ಎಲ್ಲಿ ನಿಮ್ದು ನೇಗಲನ ಹತ್ತುದಿಲ್ಲ, ಬರೇ ಗರ್ಸ ಐತಲ್ಲ, ಆ ಗರ್ಸ್ನ್ಯಾಗ ಸುರೂರಿ, ಎಟ್ ಸುರುತಿರಿ ಸುರೂರಿ. ಚಲೋ ಮಣ್ಣಿದ್ ಹೊಲ್ದಾಗ ಒಟ್ಟ ಹಾಕಕ್ ಹೋಗ್ಬೇಡ್ರ. ಅದರಿಂದ ಮಣ್ಣಿನೊಳಗಿನ ಯಾವ್ಯಾವ ಜೀವಾಣು ಸಾಯ್ತಾವ, ಸತ್ರ ಅದರ ದುಷ್ಪರಿಣಾಮ ಆಗಿ ಯಾವ್ಯಾವ ಹುಳುಗಳು ಹೊಸ ರೋಗಾಣುಗಳು ಹುಟ್ಕೋತಾವು ನಿಮಗ್ ತಿಳಿದಲ್ಲ. ನೀವ್ ಒಂದೇ ಕೆಲಸ ಮಾಡ್ರಿ, ನಿಮಗೇನ್ ಗೊಬ್ಬರ ಹಾಕಕ್ ಆಗ್ಲಿಲ್ಲ ಅಂದ್ರೆ ಬಿಡ್ರಿ, ಖರೆ ಆ ಮಳ್ಳಿ ತಂದ್ ಹಾಕಕ್ ಹೋಗ್ಬೇಡ್ರಿ. ಪೇಂಟ್ ಪೇಂಟ್ ವಾಶ್ ತಂದು ನೀರ್ ತಂದು ಬಿಡ್ತಿರ್ಬೇಕಲ್ಲ, ಬಿಡ್ಬ್ಯಾಡ್ರಿ ಅವ್ನು. ಈ ಸ್ಪೇಂಟ್ ನೀವು ಮಳ್ಳಿ ತಂದು ಹಾಕೋರ್ ಇದ್ರಂದ್ರ ತಂದು ಒಗಿರಿ ಮನ್ಯಾಗ. ಅದ್ರಾಗ ಒಂದಿಷ್ಟು ಯಾವ್ದಾರ ತಪ್ಪಲ ಗಿಪ್ಪಲ ಒಗಿರಿ, ರಬ್ಬ ರೌದಿ ಒಗಿರಿ, ಚಿಪಾಟಿ ಒಗಿರಿ, ಒಂದಿಷ್ಟು ಆಕಳ ಸಗಣಿ ಪಗಣಿ ಬಕ್ಕಳಗ ಅದ್ರಾಗ ಹಾಕ್ರಿ ಗೊಬ್ಬರ. ಅವನ್ನೆರಡು ಕೂಡಿಸ್ರಿ. ಕೂಡಿಸಿಂದ ಇದ್ರ ಮೇಲ್ಗೈ ಆಗ್ಬೇಕದು ಅಂದ್ರ ಅದ್ರ ಕೂಡ ಇರ್ಲಿಲ್ಲ ಅಂದ್ರ ಅದನ್ನ ಒಂದನ್ನ ಒಯ್ಯಾಕ್ ಹೋಗ್ಬೇಡ್ರಿ, ಹೊಲ ಹಾಳಾಕ್ಕವ್. ನಿಮಗೀಗ ಒಗದ್ ಕೂಡ್ಲೆ ಮರು ವರ್ಷ ಏನಾಕತಿ, ಭಾಳ ಚಲೋ ಪೀಕ್ ಬಂದಂಗ ಕಾಣಿಸ್ತತಿ. ಆದ್ರ ಮುಂದಿಂದ್ರಾಗ ಹಾಳಾಕಿರ್ ನೀವು. ಮುಂದೆ ಎರಡು ವರ್ಷ ಬಿಟ್ರೆ ಎಲ್ಲ ಕಲಾಸ ಆಕತಿ. ಅದಕ್ಕ ಎಲ್ಲಿ ಶುರು ಮಾಡಿದ್ದೀವಿ, ಎಲ್ಲಿಗೆ ಬಂದೀವಿ ನೋಡು.